3x² - 7x + 4 = 0 ವರ್ಗ ಸಮೀಕರಣದ ಶೋಧಕ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ಈ ಪ್ರಶ್ನೆಗೆ ಇವತ್ತು ಸುಲಭವಾಗಿ ಉತ್ತರಿಸೋದು ಹೇಗೆ ಅಂತ ಹೇಳ್ಕೊಡು. ಒಂದೊಂದು ಸರಿ ಬರೀ ಶೋಧಕ ಅಂತ ಕೇಳ್ತಾರೆ, ಅಥವಾ ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ, ಅಥವಾ ಮೂಲಗಳ ಸ್ವಭಾವ ವಿವೇಚಿಸಿ ಅಂತಲೂ ಕೇಳ್ತಿರ್ತಾರೆ. ಇದೇನು ನನಗೆ ಕನ್ಫ್ಯೂಸ್ ಆಗ್ತಾ ಇದೆ, ಶೋಧಕ ಕಂಡುಹಿಡಬೇಕಾ ಏನು, ಮೂಲಗಳ ಸ್ವಭಾವ ಏನು ಎಂಬುದನ್ನು ವಿವರವಾಗಿ ತಿಳಿಸ್ಕೊಡು.
ತುಂಬ ಒಳ್ಳೆಯದು, ಒಳ್ಳೆ ಪ್ರಶ್ನೆನೇ ಕೇಳ್ತಾ ಇದೀಯಾ. ಈ ವರ್ಗ ಸಮೀಕರಣದ ಮೇಲೆ 2 ಅಂಕಕ್ಕೆ ಶೋಧಕ ಕಂಡುಹಿಡಿಯಿರಿ ಅಥವಾ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅಂತ 2 ಅಂಕಕ್ಕೆ ಪ್ರಶ್ನೆ ಕೇಳ್ತಾರೆ. ಈ ಪ್ರಶ್ನೆಯನ್ನು ನಾವು ಸುಲಭವಾಗಿ ಅರ್ಥೈಸಿಕೊಂಡು ಇದಕ್ಕೆ ಉತ್ತರಿಸೋದು, ಪರಿಹಾರ ಕಂಡುಕೊಳ್ಳೋದು ಹೇಗೆ ಅನ್ನೋದನ್ನು ವಿವರವಾಗಿ ನಿಧಾನವಾಗಿ ನಿನಗೆ ಅರ್ಥ ಆಗುವ ಹಾಗೆ ತಿಳಿಸ್ಕೊಡ್ತೀನಿ, ಸರಿಯಾಗಿ ಕೇಳು. ಈ ವರ್ಗ ಸಮೀಕರಣವು ax² + bx + c = 0 ರೂಪದಲ್ಲಿ ಇದೆ. ಶೋಧಕ ಕಂಡುಹಿಡಿಯುವ ಸೂತ್ರ b² - 4ac. ಈ ವರ್ಗ ಸಮೀಕರಣದಲ್ಲಿ ಎನ ಬೆಲೆ 3, ಬಿನ ಬೆಲೆ -7, ಸಿನ ಬೆಲೆ 4. ಬಿ ಬೆಲೆ -7 ಇದೆ, ಮೈನಸ್ ಇದ್ದಾಗ ಮೈನಸ್ ಬೆಲೆಯನ್ನು ಬರೆಯಬೇಕು. ಈಗ ಶೋಧಕ ನಮಗೆ ಸೂತ್ರ ಆಲ್ರೆಡಿ ಗೊತ್ತಿದೆ, b² - 4ac. ಈಗ ಬಿ ಜಾಗದಲ್ಲಿ -7ನ್ನು ನಾವು ಆದೇಶ ಮಾಡೀವಿ. ಅದೇ ರೀತಿ -4, ಎ ಬೆಲೆ 3, ಸಿ ಬೆಲೆ 4. ಈಗ -7ರ ವರ್ಗ ಪ್ಲಸ್ 49 ಆಗುತ್ತೆ. 4 ಮೂರಲೆ 12, 12 ನಾಲ್ಕಲೆ 48. ಈಗ ಶೋಧಕ 1 ಬಂತು, ಇದು 0ಗಿಂತ ದೊಡ್ಡದು. ಆದ್ದರಿಂದ ಇದರ ವಾಸ್ತವ ಮೂಲ ಯಾವ ರೀತಿ ಇದೆ ಅಂದರೆ ಎರಡು ಭಿನ್ನವಾದ ವಾಸ್ತವ ಮೂಲವನ್ನು ಹೊಂದಿದೆ ಅಂತ ಹೇಳಬೇಕು.
ಅಂದರೆ ಶೋಧಕ ಧನ ಸಂಖ್ಯೆ ಅಂದರೆ 0ಗಿಂತ ದೊಡ್ಡದು ಬಂದರೆ ಎರಡು ಭಿನ್ನವಾದ ವಾಸ್ತವ ಮೂಲವನ್ನು ಹೊಂದಿದೆ ಅಂತ ಅರ್ಥನ? ಅದೇ ಶೋಧಕ ಏನಾದರೂ 0 ಬಂದರೆ?
ನೋಡಪ್ಪ, ಶೋಧಕ ಗ್ರೇಟರ್ ದೆನ್ 0 ಅಂದರೆ 0ಗಿಂತ ದೊಡ್ಡ ಯಾವ್ಯಾವು? +1, +2 ಧನ ಸಂಖ್ಯೆಗಳು ಇವು ಬಂದರೆ ಎರಡು ಭಿನ್ನವಾದ ವಾಸ್ತವ ಮೂಲವನ್ನು ಹೊಂದಿದೆ ಅಂತ ಬರೀಬೇಕು, ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅಂತ ಕೇಳಿದಾಗ. ಅದೇ ಶೋಧಕ ಲೆಸ್ ದೆನ್ 0 ಅಂದರೆ 0ಗಿಂತ ಚಿಕ್ಕ ಸಂಖ್ಯೆಗಳು ಯಾವ್ಯಾವು? -1, -2. ಋಣ ಸಂಖ್ಯೆಗಳು ಏನಾದರೂ ಶೋಧಕ ಬೆಲೆ ಋಣ ಸಂಖ್ಯೆ ಬಂದರೆ ಯಾವುದೇ ವಾಸ್ತವ ಮೂಲವನ್ನು ಹೊಂದಿರುವುದಿಲ್ಲ, ಊಹಾ ಸಂಖ್ಯೆ ಅಂತ ಬರೀಬೇಕು. ಶೋಧಕ ಕಂಡುಹಿಡಿದು ಕೊನೆಗೆ 0 ಆನ್ಸರ್ ಬಂದರೆ ಶೋಧಕ ಸಮನಾದ ವಾಸ್ತವ ಮೂಲವನ್ನು ಹೊಂದಿದೆ, ಎರಡು ಮೂಲಗಳು ಸಮನಾಗಿರ್ತವೆ ಅಂತ ಅರ್ಥ. ಈ ರೀತಿ ನಾವು ಈ ಪ್ರಶ್ನೆಗೆ ಸುಲಭವಾಗಿ ಅರ್ಥ ಮಾಡಿಕೊಂಡು ಆನ್ಸರ್ ಮಾಡಬೇಕು.
ಹೌದಪ್ಪ. ಅದೇ ರೀತಿ ಈಗ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವು ಸೊನ್ನೆ ಆದಾಗ ಕೆ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಇನ್ನೊಂದೆಲ್ಲೋ ಪ್ರಶ್ನೆ ನೋಡಿದ್ದೆ, ಅದನ್ನು ಹೇಳ್ಕೊಡು.
ಅಯ್ಯೋ ಸಾಕು ಮಾರಾಯ, ನನಗೆ ತಲೆ ನೋಯ್ತದೆ. ನಾಳೆ ನಿನಗೆ ಅದನ್ನು ಹೇಳ್ಕೊಡ್ತೀನಿ. ಈಗ ಇದನ್ನು ಸರಿಯಾಗಿ ಇನ್ನೊಂದು ಸರಿ ಎರಡು ಮೂರು ಲೆಕ್ಕ ಬಿಡಿಸಿ ತಿಳಿಸ್ಕೊ. Okay, good night.